ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಕಂತುಹರ ಅಂದರೆ ಏನು ನೋಡೋಣ. ಕಾಮನನ್ನು ಸಂಹರಿಸಿದವರಿಗೆ ಕಂತುಹರ ಎನ್ನುವರು. ಇದು ಶಿವನಿಗೆ ಇರುವ ಹೆಸರು. ಸರ್ವಜ್ಞ ತಮ್ಮ ಒಂದು ವಚನದಲ್ಲಿ ಕಂತುಹರ ಬಸವಣ್ಣ ಎಂದು ಗುರು ಬಸವಣ್ಣನವರನ್ನು ಸ್ತುತಿಸುತ್ತಾರೆ. ಕಾಮ ಸಂಹರಿಸುವುದು ಅಷ್ಟು ಸುಲಭವಲ್ಲ. ನಾವು ನೋಡಿದ ಹಾಗೆ ಸಿದ್ದೇಶ್ವರ ಅಪ್ಪಾಜಿಯವರು ಕೂಡ ಕಂತುಹರ. ಇಂತಹ ಕಂತುಹರರು ಕರ್ಮವಿಲ್ಲದ ಪೂಜೆಯನ್ನು ಕೂಡ ಮಾಡಬಹುದು. ಕರ್ಮವಿಲ್ಲದ ಪೂಜೆ ಅಂದ್ರೆ ಜಲ, ಪತ್ರೆ, ಪುಷ್ಪ ಮೊದಲಾದ ಅಷ್ಟವಿಧಾರ್ಚನೆ ಇಲ್ಲದೆ ಮಾಡುವ ಮಾನಸಿಕವಾದ ಪೂಜೆ. ಈ ಪೂಜೆಯು ಆ ಕಂತುಹರ ಎನಿಸಿಕೊಳ್ಳುವವರಿಗೆ ಸರಳವಾಗಿ ಮಾಡಲು ಸಾಧ್ಯವಾಗುತ್ತದೆ. ಸಾಧಕರು ಕೂಡ ಸಾಧಿಸಬಹುದು. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಶರಣು ಶರಣ.